Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಲ್ಲಿ ನೋಡ್ತಾ ಇರ್ಬೋದು, ಫ್ರಂಟ್ ನೆಕ್ಕನ್ನು ಡಿಸೈನ್ ಮಾಡ್ತಾ ಇದ್ದೀನಿ ನಾನು. ಈ ಬೇಸಿಕ್ ಎಲ್ಲ ನಿಮ್ಗೆ ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೀನಿ. ಚೈನ್ ಸ್ಟಿಚ್ ಜೊತೆಗೆ ಲೋಡ್ ಸ್ಟಿಚ್ ಮತ್ತು ಬೀಡ್ ಬೀಡ್ ಸ್ಟಿಚ್ ಜೊತೆಗೆ ಸ್ಟೋನನ್ನು ಸ್ಟಿಚ್ ಮಾಡಿರುವಂಥದ್ದು. ಇದು ಎಂಬೋಸ್ಡ್ ಬೀಡ್ ಸ್ಟಿಚ್ಚನ್ನು, ಗೋಲ್ಡನ್ ಬೀಡ್ ಸ್ಟಿಚ್, ಇಷ್ಟು ಸ್ಟಿಚ್ಚನ್ನು ನಾನು ಈಗಾಗಲೇ ಹೇಳ್ಕೊಟ್ಟಿದ್ದೀನಿ. ಅದಕ್ಕೆ ಬೇಸಿಕ್ ನಾನು ಇಲ್ಲಿ ಹೇಳ್ಕೊಡ್ತಾ ಇಲ್ಲ. ಜೊತೆಗೆ ಇಲ್ಲಿ ಇವತ್ತಿನ ಟಾಪಿಕ್ ಏನಂತಂದರೆ, ಇದಕ್ಕೆ ಡಿಸೈನ್ ಮಾಡಬೇಕಾದ್ರೆ ನಾವು ಇದಕ್ಕೆ ಹೇಗೆ ಟ್ರೇಸ್ ಮಾಡ್ಕೋಬೇಕು ಅಂತ ಈಗ ತೋರಿಸ್ಕೊಡ್ತೀನಿ. ಈಗ ನೋಡ್ತಾ ಇದ್ದೀರಾ, ಇದು ಒಂದು ಡಿಸೈನ್. ಇಷ್ಟು ಡಿಸೈನ್ ಉಪಯೋಗಿಸ್ಕೊಂಡು ನಾನು ಬ್ಯಾಕ್ ನೆಕ್ಕಿಗೂ ಇದೇ ರೀತಿ ಡಿಸೈನನ್ನು ಮಾಡಿರುವಂಥದ್ದು. ಇದು ಫ್ರಂಟ್ ನೆಕ್ಕಿಗೆ ಈ ರೀತಿ ಮಾಡ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಟ್ರೇಸ್ ಮಾಡಿಕೊಂಡೆ ಅನ್ನೋ ವಿಡಿಯೋನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ ನಾನು. ಅದನ್ನು ಮಿಸ್ ಮಾಡದಂತೆ ನೋಡಿ. ಹಿಂದಿನ ನಮ್ಮ ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಈಗ ಇದರಲ್ಲಿ ಟ್ರೇಸ್ ಆಗಿರುವಂಥದ್ದನ್ನು ನೆಕ್ ಲೈನ್ಗೆ ಯಾವ ರೀತಿ ನಾವು ಟ್ರೇಸ್ ಮಾಡ್ಕೋಬೋದು, ಯಾವ ಮೆಥಡಲ್ಲಿ ಟ್ರೇಸ್ ಮಾಡ್ಕೊಂಡ್ರೆ ಇದು ಡಿಸೈನು ನೀಟಾಗಿ ಬರುತ್ತೆ ಅಂತ ಈಗ ತೋರಿಸ್ಕೊಡ್ತೀನಿ. ಖಂಡಿತ ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ, ಹೊಸ್ದಾಗಿ ನೋಡ್ತಾ ಇರೋರು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಕಾರ್ಬನ್ ಶೀಟ್ ಇರುತ್ತೆ ಅಲ್ಲ, ಕಾರ್ಬನ್ ಶೀಟನ್ನು ನಾನು ಇದೇ ಅಳತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದೇ ಅಳತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ನಾವು ನೆಕ್ ಎಲ್ಲಿಂದ ಬರುತ್ತೆ ನೋಡಿ, ಈಗ ನೋಡ್ಬೋದು. ನೆಕ್ಕು ಇಲ್ಲಿ ನಮಗೆ ಸ್ಟಿಚ್ಚಿಂಗಿಗೆ ಹೋಗುತ್ತೆ. ಇಲ್ಲಿಂದ ಇಟ್ಕೊಳ್ಳಿ ನೋಡಿ, ಈ ರೀತಿ ಇಟ್ಕೊಂಡು ಈ ರೀತಿ ಫಿಟ್ಟಾಗಿ ಇಟ್ಕೋಬೇಕು. ಇಟ್ಕೊಂಡು ಒಂದು ಪೆನ್ಸಿಲಿಂದ ಮೇಲ್ಗಡೆ ಇದೇನು ಡಿಸೈನ್ ಇದೆ ಆ ಡಿಸೈನನ್ನು ಬರಿಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ, ಜಾಸ್ತಿ ಏನು ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಇಲ್ಲಿ ಒಂದು, ಎರಡು, ಮೂರು, ಇಲ್ಲಿ ಎರಡು, ಮೂರು. ನೋಡಿ, ಇದು ಏನು ಡಿಸೈನ್ ಇದೆ ಅಷ್ಟನ್ನೇ ಈಗ ನೋಡಿ ಇಲ್ಲಿ ಈ ರೀತಿ ಬರ್ಕೊಂಡದ್ದು ನೋಡಿದ್ರಲ್ವ, ಇಲ್ಲಿಂದ ಈ ರೀತಿ ಈ ರೀತಿ ಈ ರೀತಿ ಇದೇನು ಚಿತ್ರ ಇದೆ ಅದನ್ನು ನಾವು ಟ್ರೇಸ್ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ಳುವಂಥದ್ದು. ನೋಡಿ, ಇದು ಏನಿದೆ ಎಲ್ಲ ಅಷ್ಟನ್ನು ನಾವು ನೀಟಾಗಿ ಕಾರ್ಬನ್ ಶೀಟ್ ಮೇಲೆ ಬರ್ಕೊಳ್ಳುವಂಥದ್ದು. ನೋಡಿ, ಇಲ್ಲಿವರೆಗೂ ಈ ರೀತಿ ಬರ್ಕೊಂಡು ಪುನಃ ಇಲ್ಲಿ ಸಣ್ಣ ಲೀವ್ಸ್ ಜೊತೆಗೆ ಇದೊಂದು ಡಿಸೈನ್, ಪುನಃ ಇಲ್ಲಿ ಇಲ್ಲೂ ಅಷ್ಟೇ ಈ ರೀತಿ ಡಿಸೈನ್ ಮಾಡಿ ಪುನಃ ಇಲ್ಲಿ ಇಲ್ಲಿ ಏನಿದೆ ಅದಷ್ಟನ್ನು ನಾವು ಮಾಡ್ಕೊಳ್ಳುವಂಥದ್ದು. ನಾವು ಏನು ಡಿಸೈನ್ ಬರೆದಿದ್ದೀವೋ ಅಷ್ಟನ್ನು ನಾವು ಟ್ರೇಸ್ ಮಾಡ್ಕೊಂಡ್ರಾಯ್ತು, ತುಂಬ ಮುದ್ದಾಗಿ ಬರುತ್ತೆ ಈ ಡಿಸೈನು. ಈಗ ನೋಡಿದ್ರಲ್ಲ, ಇಲ್ಲಿ ಒಂದು ತ್ರೀ ಲೀವ್ಸ್ ಇದೆ, ಇದಂತೂ ತುಂಬಾ ಚೆನ್ನಾಗಿ ಬರುತ್ತೆ.
ಇದನ್ನು ನಾವು ಯಾವ ರೀತಿ ಹಿಡ್ ಫಿಟ್ಟಾಗಿ ಇಟ್ಕೋಬೇಕು ಅದನ್ನು ನೀಟಾಗಿ ಇಟ್ಕೊಂಬಿಟ್ರೆ ಡಿಸೈನ್ ನೀಟಾಗಿ ಬರುತ್ತೆ. ಈಗ ಇಲ್ಲಿ ನೋಡಿ, ಇಲ್ಲಿಂದ ಒಂದು ಈ ರೀತಿ ಬಂದು ಇಲ್ಲಿ ನೋಡಿ, ಇದನ್ನು ಈ ರೀತಿ ಟ್ರೇಸ್ ಮಾಡ್ಕೊಳ್ಳುವಂಥದ್ದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಇದಾದ ನಂತರ ಪುನಃ ಕೆಳಗಡೆಗೆ, ಈಗ ಇದಿಷ್ಟಕ್ಕೆ ಸಾಕಾಗಲ್ಲ. ಈಗ ನಾವು ಏನು ಮಾಡಬೇಕು ಅಂದರೆ, ಈಗ ನೋಡಿ ಇದಾಗಿದೆ ಅಲ್ಲ, ಇದು ತೋರಿಸ್ತೀನಿ ನಾನು. ಇದು ಈ ರೀತಿ ಬಂದಿದೆ. ಈಗ ಇದ್ರ ಕೆಳಗಡೆನೆ ನೋಡಿ, ಇದ್ರ ಕೆಳಗಡೆಗೆ ಈ ರೀತಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ನೋಡಿ ಈ ರೀತಿ ಇಟ್ಕೊಂಡು ಈ ರೀತಿ ಇಟ್ಕೋಬೇಕು. ನೋಡಿದ್ರಲ್ಲ, ಈಗಲೂ ಅಷ್ಟೇ ಸೇಮ್ ಮೆಥಡ್, ನಾವು ಯಾವ ರೀತಿ ಇದನ್ನು ಟ್ರೇಸ್ ಮಾಡ್ಕೊಂಡ್ವಿ ಅದೇ ಸೇಮ್ ಮೆಥಡಲ್ಲಿ ಇದನ್ನು ಅಷ್ಟೇ ಈ ರೀತಿ ನೀಟಾಗಿ ಬರ್ಕೋಬೇಕು. ನೋಡಿ ಈ ರೀತಿ ಬರ್ಕೊಂಡ್ರೆ ನಿಮಗೆ ಟ್ರೇಸ್ ಮಾಡೋದಕ್ಕೂ ಈಸಿ ಆಗುತ್ತೆ, ತಿರ್ಗಾ ಪುನಃ ಸ್ಟಿಚ್ ಏನು ಮಾಡ್ತೀರಲ್ಲ ಸ್ಟಿಚ್ ಮಾಡೋದಕ್ಕೂ ತುಂಬಾ ಈಸಿ ಆಗುತ್ತೆ. ಇದೇನು ಡಿಸೈನ್ ನಾವು ಟ್ರೇಸ್, ಇದಕ್ಕಿಂತ ಮುಖ್ಯವಾಗಿ ನಾವು ಟ್ರೇಸ್ ಫೋನಿಂದ ಟ್ರೇಸ್ ಮಾಡ್ಕೋತೀವಿ ನೋಡಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ. ಅದು ನೀಟಾಗಿ ಬಂದರಷ್ಟೇ ನಿಮಗೆ ಇದೆಲ್ಲ ನೀಟಾಗಿ ಬರುವಂಥದ್ದು. ಮತ್ತು ಜೊತೆಗೆ ಇದು ಇಂಪಾರ್ಟೆಂಟ್ ಯಾಕೆ ಅಂತೀರಾ, ಈಗ ನಾವು ಇದನ್ನು ನೀಟಾಗಿ ಒನ್ ಬೈ ಒನ್ ಇದನ್ನು ನೀಟಾಗಿ ಟ್ರೇಸ್ ಮಾಡ್ಕೊಂಡ್ರಷ್ಟೇ ನೋಡಿ ಇಲ್ಲಿ ಸರ್ಕಲನ್ನು ಬಿಟ್ಟಿದ್ದೀನಿ, ಸರ್ಕಲನ್ನು ಹಾಕೋಬೇಕು. ಸರ್ಕಲ್ ಹಾಕಿ ಇಲ್ಲಿ ಟ್ರೇಸನ್ನು ಈ ರೀತಿ ಮಾಡಿಕೊಂಡ್ರೆ ನಿಮಗೆ ಡಿಸೈನನ್ನು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ಈ ಟ್ರೇಸಿಂಗ್ ವೀಡಿಯೋ ಅಲ್ಲದೆ ಇದನ್ನು ಯಾವ ರೀತಿ ನಾನು ಮಾಡಿದೆ ಅನ್ನೋ ವೀಡಿಯೋನು ನಾನು ಖಂಡಿತ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡ್ದಂತೆ ಸ್ಕಿಪ್ ಮಾಡ್ದಂತೆ ವೀಡಿಯೋನ ನೋಡಿ. ನೋಡಿ ಈಗ ನೋಡಿದ್ರಲ್ಲ ಡಿಸೈನ್ ಯಾವ ರೀತಿ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈಗ ನಾನೇನು ಮಾಡ್ತೀನಿ, ಇದಕ್ಕೆ ಇಲ್ಲಿ ಫುಲ್ ಏನು ಬೇಕಾ ಅವಶ್ಯಕತೆ ಇಲ್ಲ, ನಾನು ಬರೀ ಇಷ್ಟನ್ನು ಇಲ್ಲೇನಿದೆಯಲ್ಲ ಇಷ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ನೋಡಿ ಇದಿಷ್ಟು ಇದಿಷ್ಟೇ ಸಾಕಾಗತ್ತೆ, ತುಂಬ ಎಲ್ಲ ಬೇಡ, ಅದೇನು ಅವಶ್ಯಕತೆ ಬರೋದಿಲ್ಲ ಅದಕ್ಕೆ. ನೋಡಿ ಇದಿಷ್ಟು ಇದಿಷ್ಟು ಬಂದರೆ ನಮಗೆ ತುಂಬ ಬೇಜಾನಿದು, ಇಷ್ಟೇ ಬಂದರೆ ಸಾಕು. ಈಗ ಇದಿಷ್ಟು ಬಂತಲ್ವ, ಈಗ ಇಷ್ಟನ್ನು ನಾನು ಯಾವ ರೀತಿ ಬರ್ಕೋತೀನಿ ಅಂದರೆ ಇಲ್ಲಿ ನೋಡಿ ಅಪ್ಸರಾ ಗ್ಲಾಸ್ ಪೆನ್ಸಿಲ್ ಅಂತ ಈಗಾಗಲೇ ಸುಮಾರು ಸತಿ ನಾನು ಇದನ್ನು ಪರಿಚಯ ಮಾಡಿಸಿದ್ದೀನಿ. ಈಗ ನೋಡಿ ಈ ರೀತಿ ಬರ್ಕೊಂಡು ಈ ರೀತಿ ಬರ್ಕೊಂಡ್ಬಿಟ್ರೆ ಇಲ್ಲೆಲ್ಲ ನಾವು ಸ್ಟೋನನ್ನು ಏನು ಆ್ಯಂಟಿಕ್ ಸ್ಟೋನನ್ನು ಇದಕ್ಕೆ ಪ್ಲೇಸ್ ಮಾಡುವಂಥದ್ದು, ಪೇಸ್ಟ್ ಮಾಡಿ ಅದನ್ನು ಅದಕ್ಕೆ ಅಂಟಿಸಬೇಕು. ಈಗ ಇಲ್ಲಿ ನೋಡಿ ಇದು ಇಷ್ಟನ್ನು ನೀಟಾಗಿ ಬರ್ಕೋಬೇಕು.
ಈಗ ನೋಡಿ, ಇದಿಷ್ಟನ್ನು ನೀಟಾಗಿ ಬರ್ಕೊಂಡ್ರೆ ನಿಮಗೆ ಇಷ್ಟೇ ನೀಟಾಗಿ ನೀವು ವರ್ಕನ್ನು ಮಾಡ್ಕೋಬೋದು. ಇಲ್ಲಿ ನೋಡಿ, ಇದಿಷ್ಟು ಸರ್ಕಲ್, ಇದಿಷ್ಟು ನಿಮಗೆ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಈ ರೀತಿ ಇದು ಅಷ್ಟೆ. ನೋಡಿ ಈ ರೀತಿ ನಾವು ಅದು ಮಾರ್ಕ್ ಏನಾಗಿರುತ್ತಲ್ಲ ಅದನ್ನೇ ನಾವು ಟ್ರೇಸಿಂಗ್ ಅಂತ ಕರೆಯೋದು. ನಾವಿಷ್ಟನ್ನು ನೀಟಾಗಿ ಮಾಡ್ಕೊಂಬಿಟ್ವಿ ಅಂದರೆ ನಮಗೆ ತುಂಬ ಈಸಿಯಾಗಿ ವರ್ಕ್ ಮಾಡೋದಕ್ಕೆ ಅದು ಬರುತ್ತೆ. ಇಲ್ಲ ಅಂತಂದಾಗ ಏನಾಗುತ್ತೆ ಅಂದರೆ ಶೇಪ್ ಏನು ಬರುತ್ತಲ್ಲ ಅದು ಒಂದು ದಪ್ಪ, ಒಂದು ಸಣ್ಣ, ಒಂದು ಏನೇನೋ ಡಿಸೈನ್ ಎಲ್ಲ ಆಗೋಗುತ್ತೆ. ಅದಕ್ಕೋಸ್ಕರ ಟ್ರೇಸಿಂಗ್ ಮಾಡ್ಕೊಳ್ಳೋವಂಥದ್ದು ತುಂಬಾ ನೋಡಿ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಈ ರೀತಿ ಟ್ರೇಸಿಂಗ್ ವೀಡಿಯೋನ ಈ ರೀತಿ ನೋಡ್ಕೊಂಡು ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ. ನೋಡಿ ಈ ರೀತಿ ಬಿಟ್ಟು ಇಲ್ಲೊಂದು, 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 ಈಗ ನೋಡಿ ಇಲ್ಲೊಂದು, ಇಷ್ಟು ಬಿಟ್ಟರೆ ಸಾಕಾಗತ್ತೆ. ಯಾಕೆಂದರೆ ಮುಂದೆ ನಮಗೆ ಅಷ್ಟು ಅವಶ್ಯಕತೆ ಬರಲ್ಲ. ಇದಿಷ್ಟು ಬೇ ಬಿಟ್ಕೊಂಡ್ರೆ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ವರ್ಕ್ ಮಾಡೋದಕ್ಕೆ. ಈಗ ನೋಡಿದ್ರಲ್ಲ ಎಷ್ಟು ಮುದ್ದಾಗಿ ಡಿಸೈನ್ ಬಂದಿದೆ ಅಂತ. ಇದನ್ನು ಯಾವ ರೀತಿ ಮಾಡಿದೆ ಅಂತ ಫುಲ್ ವೀಡಿಯೋನ ನೀವು ನೋಡಿದ್ದಕ್ಕೆ ತುಂಬಾ ನಮ್ಗೆ ಖುಷಿಯಾಗತ್ತೆ. ಅದ್ರ ಜೊತೆಗೆ ಇದನ್ನು ನೀವು ತಿಳ್ಕೊಂಡ್ರಿ ಅಂದರೆ ನಿಮಗೆ ಒಂದು ಪಾಠ. ಈಗ ನೋಡಿ ಇದು ಹೆವಿ ಬ್ರೈಡಲ್ ವರ್ಕೇ ಆಗುತ್ತೆ. ಈ ರೀತಿ ಮಾಡುವಂಥದ್ದು ತುಂಬಾ ಈಸಿ ಅಂತಲೇ ನಾನು ಹೇಳ್ತೀನಿ. ಅದಕ್ಕೋಸ್ಕರ ನಾವೇನು ತೋರಿಸ್ಕೊಡ್ತೀವಲ್ಲ ಅದೆಲ್ಲ ನೀಟಾಗಿ ನೀವು ಕಲ್ತ್ಕೊಂಡ್ರೆ ಆರಾಮಾಗಿ ವರ್ಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಇನ್ನೊಂದು ವಿಡಿಯೋದೊಂದಿಗೆ ಸಿಗುವ, ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. ಇದೇ ವಿಡಿಯೋನ ನಾನು ಬ್ರೈಡಲ್ ವರ್ಕ್ ಯಾವ ರೀತಿ ಮಾಡಿದೆ ಅನ್ನೋದು ಮುಂದಿನ ವಿಡಿಯೋದಲ್ಲಿರುತ್ತೆ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ ಅಂತ ಹೇಳ್ತಾ ಧನ್ಯವಾದಗಳು. Thank you for watching.